ಇದು Vnews Kannada ಸುದ್ದಿವಾಹಿನಿ, ನಿಖರ ಹಾಗೂ ಜನಪರ. ಪಡಿತರ ವಿತರಣೆಯ ಕಮಿಷನ್ ಬಾಕಿ ಹಣ ನೀಡುವಂತೆ ರಾಜ್ಯಾಧ್ಯಕ್ಷರಾದ ಟಿ.ಕೃಷ್ಣಪ್ಪ ಒತ್ತಾಯ. ಹೌದು, ನ್ಯಾಯಬೆಲೆ ಅಂಗಡಿ ಮಾಲೀಕರಿಗೆ ಕಳೆದ 4-5 ತಿಂಗಳುಗಳಿಂದ ಬಿಡುಗಡೆ ಮಾಡದಿರುವ ಕಮಿಷನ್ ಹಣ ನೀಡಲು ರಾಜ್ಯ ಸರ್ಕಾರಕ್ಕೆ 3 ದಿನಗಳ ಗಡುವಿನ ಎಚ್ಚರಿಕೆ ನೀಡಿರುವ ಪಡಿತರ ವಿತರಕರ ಸಂಘದ ರಾಜ್ಯಾಧ್ಯಕ್ಷರಾದ ಟಿ.ಕೃಷ್ಣಪ್ಪ. mandya ಜಿಲ್ಲೆ nagamangala ಪಟ್ಟಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ರಾಜ್ಯಾಧ್ಯಕ್ಷರಾದ ಟಿ.ಕೃಷ್ಣಪ್ಪ, ಕೇಂದ್ರ ಸರ್ಕಾರ ನಮಗೆ ನೀಡಬೇಕಿರುವ ಕಮಿಷನ್ ಹಣ ಬಿಡುಗಡೆ ಮಾಡಿದ್ದರೂ ರಾಜ್ಯ ಸರ್ಕಾರ ಮಾತ್ರ ನೀಡುತ್ತಿಲ್ಲ. ಕಳೆದ ಮೇಯಿಂದ ಸೆಪ್ಟೆಂಬರ್ವರೆಗೆ ಕೇಂದ್ರ ಸರ್ಕಾರದ ಹಾಗೂ ಜುಲೈನಿಂದ ಸೆಪ್ಟೆಂಬರ್ವರೆಗಿನ ಬಾಕಿ ಕಮಿಷನ್ ಹಣ ಬಿಡುಗಡೆ ಮಾಡಿಲ್ಲ. ಇದರಿಂದ ನ್ಯಾಯಬೆಲೆ ಅಂಗಡಿ ಮಾಲೀಕರು ತೀವ್ರ ಸಂಕಷ್ಟ ಎದುರಿಸುವಂತಾಗಿದೆ ಎಂದು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಇಲಾಖೆಯ ಅಧಿಕಾರಿಗಳಂತೂ 75% ಭ್ರಷ್ಟಾಚಾರಿಗಳಾಗಿದ್ದಾರೆ. ಯಾವುದೇ ಅಂಗಡಿಗಳಿಗೆ ಹೋಗಿ ಇನ್ಸ್ಪೆಕ್ಷನ್ ಮಾಡ್ತಾ ಇಲ್ಲ. ಇವರ ಕೆಲಸ ಏನು? ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ನೀಡುತ್ತಿರುವ ಆಹಾರ ಪದಾರ್ಥಗಳನ್ನ ನೇರವಾಗಿ ಕಾರ್ಡ್ದಾರರಿಗೆ ಕೊಡಿಸುವ ಕೆಲಸ ಮಾಡಬೇಕೇ ವಿನಃ ದಲ್ಲಾಳಿ ಕೆಲಸ ಮಾಡುವುದಲ್ಲ. ನಿಮ್ಮ ಆಧಾರರಹಿತ ಆಪಾದನೆಗಳಿಗೆ ನಾವು ಗುರಿಯಾಗುಲ್ಲ. ಇದು ಹೀಗೆ ಮುಂದುವರೆದರೆ ಬೀದಿಗಿಳಿದು ಹೋರಾಟ ಮಾಡುವುದು ಅನಿವಾರ್ಯ ಎಂದು ಎಚ್ಚರಿಕೆಯನ್ನ ನೀಡಿದ್ರು.
NFSA ಅಂದ್ರೆ ಕೇಂದ್ರ ಸರ್ಕಾರದ ಹಣ ರಾಜ್ಯ ಸರ್ಕಾರ ಬಂದಿದ್ರು ಸುಧಾ ಸೆಪ್ಟೆಂಬರ್ ವರೆಗೆ, ಮೇ ಇಂದ ಸೆಪ್ಟೆಂಬರ್ ವರೆಗೆ ಕಮಿಷನ್ ಮಾಲೀಕರು ಬಿಡುಗಡೆ ಆಗಿಲ್ಲ. ರಾಜ್ಯ ಸರ್ಕಾರದ ಅನ್ನಭಾಗ್ಯ ಯೋಜನೆ ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಅದು ಬಿಡುಗಡೆ ಆಗಿಲ್ಲ. ದಿನನಿತ್ಯ ಖರ್ಚಿಗೆ ಮಾಲೀಕರು ಅವ್ರ ಜೀವನ ಮಾಡ್ಬೇಕಾದ್ರೆ ತುಂಬಾ ಕಷ್ಟ ಇದೆ. ಅದರಿಂದ ಅದನ್ನು ಸಹ ಇನ್ನು 3 ದಿವಸ ಗಡುವು ಕೊಡ್ತಾ ಇದೆ. 3 ದಿವಸ ಹಣ ಬಿಡುಗಡೆ ಮಾಡಿ ನಿರಂತರವಾಗಿ ಹಬ್ಬಗಳು ಅವು ಇವು ಮಾಲೀಕರಿಗೆ ಸಮಸ್ಯೆಗಳು ಜಾಸ್ತಿ ಆಗ್ತವೆ. ಈಗ ಯಾವ ಅಧಿಕಾರಿಗಳು ಕೇಳಕ್ ಹೋದ್ರೆ ಮೈನ್ ನಮ್ಗೆ ಕಾರ್ಯದರ್ಶಿಯವರು ಆಯುಕ್ತರು ಬಿಟ್ರೆ, ಮಿನಿಸ್ಟರ್ ಬಿಟ್ರೆ ಬೇರೆ ಯಾರು ಕೇಳಲ್ಲ. ಅವ್ರು ಹೇಳಿದ್ರೆ ಮಧ್ಯ ಮಧ್ಯೆ ರಜೆಗಳಿದೆ, ನಾವ್ ಏನ್ ಮಾಡ್ಲಿ, ರಜಾ ಇದೆ ಅಂತ ಅಂದ್ಬಿಟ್ಟು ಅವ್ರು ರಜಾ ಕೊಡ್ತದೆ, ಸರ್ಕಾರನೂ ಕೊಡ್ತದೆ. ಮಧ್ಯ ಮಧ್ಯೆ 1-2 ದಿವಸ ಇದ್ರೆ ಕೆಲಸನೂ ಮಾಡಕ್ ಬರಲ್ಲ, ಮಜಾ ಮಾಡ್ತಾರ ಅವ್ರು. ನಮ್ ಪರಿಸ್ಥಿತಿ ಏನಾಗಬೇಕು?
ಇಲಾಖೆ ಅಧಿಕಾರಿಗಳಂತೂ 75% ಭ್ರಷ್ಟಾಚಾರಿಗಳು. ಯಾವುದೇ ಅಂಗಡಿಗೆ ಹೋಗಿ ಇನ್ಸ್ಪೆಕ್ಷನ್ ಮಾಡಲ್ಲ, ಯಾವುದೇ ಗೋಡನ್ಗಳಿಗೆ ಹೋಗಲ್ಲ. ಅವ್ರ ಕೆಲಸ ಏನು? ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಕೊಟ್ಟಿರುವಂತ ಅನ್ನದ ಆಹಾರ ಪದಾರ್ಥಗಳನ್ನ ನೇರವಾಗಿ ಕಾರ್ಡ್ದಾರಕ್ಕೆ ತಲುಪಿಸುವಂತ ಕೆಲಸ ಮಾಡ್ಬೇಕು. ಅವರು ಎಲ್ಲ ಕೂತ್ಕೊಂಡು ದಳ್ಳಾಳಿ ವ್ಯಾಪಾರ ಮಾಡ್ಕೊಂಡು ಕೂತಿದ್ದಾರೆ. ಇದು ಸರ್ಕಾರ ಕಣ್ಣು ಮುಚ್ಕೊಂಡು ಕೂತಿದೆ. ದಯಮಾಡಿ ನೀವು ಯಾರೋ ಮಾಡಿದ ತಪ್ಪಿಗೆ ಎಲ್ಲಾರ ಮೇಲೆ ಗೂಬೆ ಕುಂಡ್ಸಕ್ ಹೋಗ್ಬೇಡಿ. ಯಾರು ತಪ್ಪು ಮಾಡಿದ್ರೆ ಆ ಕೆಲಸ ಮಾಡಿಸಿ. ಎಲ್ಲಾ ಇಲಾಖೆ ಅಧಿಕಾರಿ, ಫುಡ್ ಇನ್ಸ್ಪೆಕ್ಟರ್ ಆಗ್ಬೋದು, ಈ ಡಿಡಿಗಳಾಗ್ಬೋದು, ಜೆಡಿಗಳಾಗ್ಬೋದು, ಎಲ್ಲಾರ್ಗು ಹೇಳ್ತಾ ಇದೀವಿ ನಾವು. ಇದು ಮನವಿ ಅಂತ ತಿಳ್ಕೊಳ್ಳಿ. ನೀವೇನಾರು ಸರಿಪಡಿಸ್ತಿಲ್ಲ ಇದನ್ನ ಅಂತ ಅಂದ್ರೆ ನಾವು ನೀವು ಹೇಳೋ ಆಪಾದನೆಗೆ ನಾವು ಗುರಿ ಆಗಲ್ಲ. ಮುಂದಿನ ದಿನಗಳು ಬೀದಿಗೆ ಬೀಳ್ಬೇಕಾಯ್ತದೆ ನಾವು.
ಅನರ್ಹ ಪಡಿತರ ಕಾರ್ಡ್ ರದ್ದು ಮಾಡುವ ಅಥವಾ ಹೊಸ ಕಾರ್ಡ್ ವಿತರಣೆ ಮಾಡುವ ಸಮಯದಲ್ಲಿ ನಮ್ಮೊಂದಿಗೆ ಆಹಾರ ಇಲಾಖೆಯ ಸಿಬ್ಬಂದಿಗಳನ್ನ ನೇಮಿಸಿದ್ರೆ ಮಾತ್ರ ವ್ಯವಸ್ಥೆ ಸರಿಯಾಗಲು ಸಾಧ್ಯ. ನಮ್ಮ ನಮ್ಮ ಅಂಗಡಿ ವ್ಯಾಪ್ತಿಯ ಬಡವರ ಅಥವಾ ಶ್ರೀಮಂತರ ಬಗ್ಗೆ ನಮಗೆ ಮಾಹಿತಿ ಇರುತ್ತದೆ. ಆದರೆ ಪ್ರತಿಯೊಂದಕ್ಕೂ ರಾಜಕೀಯದ ತುಳುಕು ಬೀರುವುದರಿಂದ ಎಲ್ಲವನ್ನ ನಮ್ಮ ಮೇಲೆ ಬಿಡುವ ಬದಲಿಗೆ ಇಲಾಖೆಯೂ ಕೂಡ ನಮ್ಮೊಂದಿಗಿರಲಿ ಎಂದು ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ.
ಮುಂದಿನ ದಿನಗಳಲ್ಲಿ ನೀವು ಹೊಸ ಕಾರ್ಡ್ ಕೊಡಬೇಕಾದಂತ ಸಮಯದಲ್ಲಿ ನಮ್ಮ ಇಲಾಖೆ ಅಧಿಕಾರಿಗಳ ನಮ್ಮ ಜೊತೆ ಕೊಡಬೇಕು. ಅಲ್ಲಿ ವಸ್ತುಸ್ಥಿತಿ, ಆ ಸಂಬಂಧ, ಆ ನ್ಯಾಯಬೆಲೆ ಅಂಗಡಿ ಸಂಬಂಧಪಟ್ಟಂತ ಕಾರ್ಡ್ದಾರರು ಶ್ರೀಮಂತರ ಬಡವರ ಏನು ಅಂತ ನಮಗ್ ಗೊತ್ತಿರ್ತದೆ, ಇಲಾಖೆ ಅಧಿಕಾರಿಗಳು ಗೊತ್ತಿರೋದಿಲ್ಲ. ಇಲ್ಲಿವರೆಗೆ ನಡೆದಿರೋದು ಬೇರೆ. ದುಡ್ಡು ಇಸ್ಕೊಂಡು ದುಡ್ಡು ಇಸ್ಕೊಂಡು ಕೊಟ್ಟಿದ್ದಾರೆ, 4,000 5,000 ಯಾವ್ದೋ ಮೆಡಿಕಲ್ ಇನ್ನೊಂದು ಕೊಟ್ಟಿದ್ದಾರೆ. ಅದ್ ನಡಿಬಾರ್ದು. ಅದು ಸರ್ಕಾರ ಒಳ್ಳೆಯ ಹೆಸರು ಬರ್ಬೇಕು ಅಂದ್ರೆ ನೆಕ್ಸ್ಟ್ ನೀವು ಕಾರ್ಡ್ ಕೊಡುವಂತ ಟೈಮ್ನಲ್ಲೂ ಸಹ ನಮ್ಮನ್ನ ವಿಶ್ವಾಸಕ್ಕೆ ತಗೊಂಡು ಅಲ್ಲಿ ಲೋಕಲ್ ನಲ್ಲಿ ಯಾರು ಬಡವರು ಇದ್ದಾರೆ ಅಂತ ಗುರುತಿಸಿ ಕೊಡುವಂತ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳೋದಾದ್ರೆ ನಾವು ಒಂದು ಅಂಗಡಿಯಿಂದ 10 ಕಾರ್ಡ್ನ ಪಟ್ಟಿ ಕೊಡೋದ್ರಲ್ಲಿ ಅದಕ್ಕೆ ಇಲಾಖೆ ಅಧಿಕಾರಿಗಳು ನಮ್ಮ ಜೊತೆ ಇರಬೇಕು. ಕಾರ್ಡ್ನ ಪಟ್ಟಿ ಕೊಡೋದ್ರಲ್ಲಿ ಅದಕ್ಕೆ ಇಲಾಖೆ ಅಧಿಕಾರಿಗಳು ನಮ್ಮ ಜೊತೆ ಇರಬೇಕು. ಪೂರ್ತಿ ಪ್ರಮಾಣದ ಹೊರೆನ ನಮ್ಮ ಮೇಲೆ ಹೊರಿಸಿದ್ರೆ ಇಲ್ಲಿ ಲೋಕಲ್ ನಲ್ಲಿ ರಾಜಕೀಯವಾಗಿ ಕೆಲವು ಕಡೆ ನಡೀತದೆ. ಅದು ಆ ಲೋಕಲ್ ರಾಜಕೀಯವಾಗಿ ನಡೆಯೋದ್ರಿಂದ ನಾವು ಪೂರ್ತಿ ಜವಾಬ್ದಾರಿ ತಗೊಳಕ್ ಆಗಲ್ಲ. ಅದರಿಂದ ನಿಮ್ಮ ಇಲಾಖೆಯವರೊಬ್ಬರನ್ನ ನಮ್ಮ ಜೊತೆ ಕೊಡಿ. ನಾವು ಒಂದು ಕಾರ್ಡ್, ಒಂದು ಅಂಗಡಿಯಿಂದ 10 ಕಾರ್ಡ್ನ ತೆಗಿಲಿಕ್ಕೆ ನಾವು ರೆಡಿ ಇದ್ದೀವಿ. ಈಗಾಗಲೇ ಸ್ವಲ್ಪ ಜನ ಕೊಟ್ಟಿದ್ದಾರೆ. ಇನ್ ಮುಂದಕ್ಕೆ ಕೊಡಬೇಕಾದ ನಿಮ್ಮ ಆದೇಶನ ನಾವು ಪಾಲಿಸ್ತೀವಿ. ನೆಕ್ಸ್ಟ್ ಕಾರ್ಡ್ ಕೊಡುವಂತ ಸಮಯದಲ್ಲಿ ನಮ್ಮನ್ನ ಆಯಾ ಭಾಗದ ನ್ಯಾಯಬೆಲೆ ಅಂಗಡಿ ಮಾಲೀಕರನ್ನ ಪರಿಗಣಿಸಬೇಕು. ಇಲಾಖೆ ಅಧಿಕಾರಿಗಳ ಜೊತೆ ಪರಿಗಣಿಸಿ ಅಲ್ಲಿ ಬಡವರು ಯಾರಿದ್ದಾರೆ ಗುರುತಿಸಿ ಕೊಡುವಂತ ಕೆಲಸನ ನಾವು ಮಾಡ್ತೀವಿ. ಆಗ ಈ ಸಮಸ್ಯೆಗಳು ಬರಲ್ಲ. ಅದರಿಂದ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿ ಅವರು, ಮಾನ್ಯ ಆಹಾರ ಸಚಿವರು, ಇಲಾಖೆ ಕಾರ್ಯದರ್ಶಿಯವರು, ಆಯುಕ್ತರಿಗೆ ಒಂದು ಮನವಿ ಮಾಡ್ತಾ ಇದ್ದೀವಿ. ಇದನ್ನ ಪರಿಗಣಿಸಲೇಬೇಕು.